ಬಂದ್ರಲ್ಲ, ಆವಾಗ ಅವ್ರ ಹತ್ರ ಇಪ್ಪತ್ತ್ಮೂರು ಕೋ ಇಪ್ಪತ್ತ್ಮೂರು ಲಕ್ಷ ರೂಪಾಯಿ ಇತ್ತು ಅವ್ರಿಗೆ ಬಂದ ಸಂಬಳ. ಅದರೊಳಗೆ ಅವರು ಊಟದ ಖರ್ಚು ಕಳೆದು ಇಪ್ಪತ್ತ್ಮೂರು ಲಕ್ಷ ರೂಪಾಯಿ ಇತ್ತು. ಅದನ್ನು ಆ ಇಪ್ಪತ್ತ್ಮೂರು ಲಕ್ಷನೂ ಅವರ ಆಫೀಸಿನೊಳಗೆ ಕೆಲಸ ಮಾಡ್ತಾ ಇದ್ದವರು ಇವರಿದ್ರಲ್ಲ, ಯಾರು ಲೋ ಕ್ಲಾಸ್ ಇರ್ತಾರಲ್ಲ, ಪ್ಯೂನ್ಸ್ ಎಲ್ಲ ಇರ್ತಾರಲ್ಲ, ಅವರ ಹೆಣ್ಣು ಮಕ್ಕಳ ಎಜುಕೇಷನ್ಗೋಸ್ಕರ ಇದನ್ನು ಖರ್ಚು ಮಾಡಬೇಕು ಅಂತ ಅಲ್ಲ ಅದನ್ನು ಕೊಟ್ಟು ಬಂದರು. ಅಲ್ಲಿ ಕೊಟ್ಟು ಬಂದದ್ದು ಒಂದು ಇದು ಬಂತು ಅವ್ರಿಗೇನು ಒಂದು ಮಾದರಿ ಬಂತು. ಅದನ್ನು ಸೆಂಟ್ರಲ್ ಗೌರ್ಮೆಂಟಿಗೆ ಬಂದಮೇಲೆ ಅದನ್ನೇ ಎಫ್ ಇದು ಮಾಡಿಬಿಟ್ರು. ಅಂತ ಹೆಣ್ಮಕ್ಳು, ಬಡ ಹೆಣ್ಮಕ್ಳಿಗೆ ಇದು ಮಾಡಬೇಕು ಹಾಗೆ ಅಂತ ಅನ್ನೋದು ಇದು ಬಂತು. ಇದರಲ್ಲಿ ನೀವು ಕ್ಯಾಪಿಟಲಿಸ್ಟೋ ಎಂಥದ್ದು ಇದರೊಳಗೆಲ್ಲನೂ ನಮ್ಮಲ್ಲಿ ಏನಾಗಿದೆ ಅಂತಂದರೆ, ಕ್ಯಾಪಿಟಲಿಸ್ಟ್ ಅಂತಂದರೆ ಅವರು ಸುಮ್ಮನೆ ದುಡ್ಡು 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 ಅಂತ ಮಾಡ್ತಾರೆ ಅಂತ ಅಲ್ಲ. ಇಲ್ಲ, ಇದು ಈಗ ವಾಸ್ತವವಾಗಿ ನೀವು ನೀವೊಂದು ಕಾರ್ ಮ್ಯಾನುಫ್ಯಾಕ್ಚರ್ ಮಾಡ್ತೀರಿ. ಕಾರ್ ಮ್ಯಾನುಫ್ಯಾಕ್ಚರ್ ಮಾಡಿದ್ರೆ ಅವರು ಏನು ಮಾಡ್ತಾರೆ ಅಂತಂದರೆ, ಈ ಇದು ಇಷ್ಟು ಲಾಭ ಬಂತು ಅಂತ ಹೇಳ್ತಾರೆ. ನಿಜವಾದ ಎಕನಾಮಿಕ್ಸ್ನೊಳಗೆ ನೀವು ಹೇಳಬೇಕು ಅಂತಂದರೆ, ಇಷ್ಟು ಪ್ರೊಡಕ್ಷನ್ ಆಯಿತು ನಮ್ಮ ಇದರೊಳಗೆ, ಇಷ್ಟು ಜಾಬ್ ಕೊಟ್ಟು ನಾವು ಇದರೊಳಗೆ, ಅವರು ಇಷ್ಟು ಸಂಸಾರ, ಆ ಸಂಸಾರದ ಮಕ್ಕಳಿಗೆ ಇಷ್ಟು ಎಜುಕೇಷನ್ ಆಯಿತು, ಹೀಗೆ ಹೇಳಿದು ಅದು ನಿಜವಾದ ಎಕನಾಮಿಕ್ಸು. ಅದನ್ನು ಅದನ್ನು ಹೇಳದೇನೆ ಏನು ಮಾಡ್ತಾರೆ ಅಂತಂದರೆ, ಬಂದು ಎಲ್ಲ ಕಡೆಯೂ ಬಂದಿದೆ ಅಂತಂದು ನಾವು ಇನ್ ಟರ್ಮ್ಸ್ ಆಫ್ ಮನಿ ಹೇಳ್ತೀವಿ ನಾವು ಇದರೊಳಗೆ. ಆ ಇನ್ ಟರ್ಮ್ಸ್ ಆಫ್ ಮನಿ ಇರೋದು ಮಿಸ್ಲೀಡು ಮಾಡುತ್ತೆ ಇದರೊಳಗೆಲ್ಲ. ನಿಮಗೆ ನೀವು ಅಲ್ಲದೇ ನೀವೇನು ಸಹ ಅಲ್ಲ, ನಿಮ್ಮ ಕಂಪ್ನಿ ಒಳಗೆ ಏನು ಸಹ ಇದು ಮಾಡ್ತೀರಾ, ಅದಕ್ಕೆ ನೀವು ಇದನ್ನು ಕೊಡ್ತೀರಾ, ಏನು ಕೊಡ್ತೀರಾ, ಲಾಭ ಲಾಭ ಕೊಡ್ತೀರಾ. ಇದರೊಳಗೆಲ್ಲ ಟ್ಯಾಕ್ಸ್ ಕೊಡಲೇಬೇಕು, ಟ್ಯಾಕ್ಸ್ ಕೊಡದೆ ಹೋದರೂ ಜೈಲಿಗೆ ಹಾಕ್ತಾರೆ. ಇದೆಲ್ಲನೂ ಇದು ಕಂಪಲ್ಸರಿ. ಇದು ಅದು ಇದಕ್ಕೆ ಪುಣ್ಯ ಗಿಣ್ಯ ಬರೋದೇ ಇಲ್ಲ. ಇದಲ್ಲ,
ಸೊ ಇಲ್ಲಿ ಎಲ್ಲ ವಾತಾವರಣ, ರಾಜ್ಯದ ವಾತಾವರಣ ಹೇಗಿದೆ ಅಂತ
ಅದು ನನಗೆ ಗೊತ್ತಿಲ್ಲ. ವಾತಾವರಣ ಚೆನ್ನಾಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಆದರೆ ಸ್ವಲ್ಪ ಮಟ್ಟಿಗೆ ಇದು ಇಡೀ ಕರ್ನಾಟಕದೊಳಗೆ ಸ್ವಲ್ಪ ಮಟ್ಟಿಗೆ ಓಟು ಒಡೆದು ಹೋಗುತ್ತೆ. ಆದರೆ ಆದರೆ ಬಿ ಜೆ ಪಿ ಏನು ಸಂಪ ತೀರಾ ಏನು ಸೋತು ಹೋಗೋದಿಲ್ಲ.
ಏನ್ ಕಾರಣಕ್ಕೆ ಸರ್?
ನಾನು ನಾನು ತಿಳಿದ ಮಟ್ಟಿಗೆ ಬಿ ಜೆ ಪಿ ಕೊನೆ ಪಕ್ಷ ಮೋರ್ ದ್ಯಾನ್ ಹಾಫ್ ಬರುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಅಲ್ಲ, ಕರ್ನಾಟಕದಲ್ಲಿ ಏನ್ ಕಾರಣಕ್ಕೆ ಈ ಗೊಂದಲ ಅಂತ, ಏನ್ ಕಾರಣಕ್ಕೆ ಗೊಂದಲ ಕರ್ನಾಟಕದಲ್ಲಿ?
ಹಾಂ, ಎಲ್ಲ ನೋಡಿ, ಇದು ನಮ್ಮ ಮೊದಲು ಸ ಇದು ಬಿ ಜೆ ಪಿ ಏನಿತ್ತಲ್ಲ ಇದರೊಳಗೆಲ್ಲ ಎಫೆಕ್ಟಿವ್ ಆಗಿರಲಿಲ್ಲ ಆ ಗೌರ್ಮೆಂಟು. ಅಧಿಕ ಅಧಿಕಾರಿಗಳೇ ಬಹಳ ಇದು ಇದೇ ಮಾಡ್ತಾ ಮಾಡ್ತಾಯಿದ್ರು. ಅಧಿಕಾರಿಗಳನ್ನು ಕಂಟ್ರೋಲ್ ಮಾಡೋಕ್ಕೆ ಅವ್ರಿಗೆ ಎಲ್ಲ ಬಹಳ ಸಾಫ್ಟಾಗಿದ್ದರು, ಅದು ನಾನು ತಿಳಿದ ಮಟ್ಟಿಗೆ ಇದಕ್ಕೆಲ್ಲನ. ಆದರೆ ಈಗಿರೋ ಕಾಂಗ್ರೆಸ್ನವ್ರು ಇದ್ದಾರಲ್ಲ, ಅವ್ರು ಬಹಳ ಜೋರಾಗಿದ್ದಾರೆ ಅಧಿಕಾರಿಗಳ ಮೇಲೆ ಬಹಳ ಜೋರಾಗಿದ್ದಾರೆ. ಆದರೆ ಅವರು ಹೋಗ್ತಾ ಇರೋ ದಾರಿ ಸರಿಯಾಗಿಲ್ಲ. ಇದರೊಳಗೆಲ್ಲನೂ ಎಲ್ಲರಿಗೂ ನೀವು ಫ್ರೀ ಫ್ರೀಯಾಗಿ ಕೊಡ್ತೀನಿ ಫ್ರೀಯಾಗಿ ಕೊಡ್ತೀನಿ, ಹೆಣ್ಮಕ್ಳಿಗೆಲ್ಲ ಸ ಫ್ರೀಯಾಗಿ ಬಸ್ಸಲ್ಲಿ ಕೊಡ್ತೀನಿ, ಇವೆಲ್ಲನೂ ಪಾಪ್ಯುಲರ್ ಆಗಿರ್ಬೋದೇ ಹೊರತು ಎಕಾನಮಿ ಇವಾಗ ಕಂಪ್ಲೀಟಾಗಿ ಇವ್ರಿಗೆ ಏನೂ ಹತ್ರ ಇಲ್ಲ ಇಲ್ಲ ದುಡ್ಡೆಲ್ಲ ಇಲ್ಲ ಇವ್ರಿಗೆ. ಇವಾಗ ಅದಕ್ಕೆ ಏನು ಮಾಡ್ತಾರೆ, ಸೆಂಟ್ರನನ್ನು ಬರೀ ಬೈತಾ ಇದ್ದಾರೆ ಅಷ್ಟೇ, ನಮ್ಮ ನಮಗೆ ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ ಅಂತ. ಕೊಟ್ಟದ್ದನ್ನೆಲ್ಲ ಇವ್ರು ಖರ್ಚು ಮಾಡ್ಕೊಂಡಿರ್ತಾರೆ. ಅವರು ಪ್ರೈಮ್ ಮಿನಿ ಫೈನಾನ್ಸ್ ಮಿನಿಸ್ಟರು ಇದು ಮಾಡಿದ್ರೆ ಅವ್ರು ಕೊಡ್ತಾ ಇಲ್ಲ ಅಂತ ಅವರನ್ನು ಬೈತಾರೆ ಇದರೊಳಗೆಲ್ಲನೇ. ಒಂದು ಇವ್ರ ಭಾಷಣ, ಇವ್ರ ಭಾಷೆ ಇದೆಯಲ್ಲ, ಅದು ಅನ್ಡಿಗ್ನಿಫೈಡ್ ಲ್ಯಾಂಗ್ವೇಜು. ಇವರು ಏನು ಮಾಡಿ ಮಾತಾಡಬೇಕಾದ್ರೂ ಒಂದು ಒಂದು ಡಿಗ್ನಿಟಿ ಬೇಡವೇ ಮಾತಾಡಬೇಕಾದ್ರೆ? ನಾವು ಯಾರ ಬಗ್ಗೆ ಮಾತು ಯಾರನ್ನು ಟೀಕೆ ಮಾಡ್ತೀವೋ ಅವರನ್ನು ನಾವು ಗೌರವದಿಂದ ಕೊಟ್ಟು ಮಾತಾಡಬೇಕು. ಆ ಕಲ್ಚರ್ ಇಲ್ಲ ಇವ್ರಿಗೆ. ಬಿ ಜೆ ಪಿಯವ್ರಿಗೆ ಆ ಕಲ್ಚರ್ ಇತ್ತು, ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗಲೂ ಇತ್ತು, ಈಗಲೂ ಇದೆ. ಇದರೊಳಗೆ ಅಕಸ್ಮಾತ್ ಬಿ ಜೆ ಪಿಯವರು ಒಂದು ಸ್ವಲ್ಪ ಒರಟಾಗಿ ಮಾತಾಡುತ್ತಾ ಇದ್ದಾರೆ ಅಂತಂದರೆ ಅವ್ರನ್ನ ಫಾಲೋ ಮಾಡಿಕೊಂಡು ಮಾಡ್ತಾಯಿದ್ದಾರೆ ಅವರು ಅಂತ ಅನಿಸುತ್ತೆ. ಹಾಗೆ ಮಾಡಬಾರ್ದು, ಅವ್ರೇನಾದ್ರು ಮಾಡ್ಕೊಳ್ಳಿ, ನಾವು ನಮ್ಮ ಡಿಗ್ನಿಟಿ ಕಡಿಮೆ ಮಾಡ್ಕೋಬಾರ್ದು.
ಅಂದ್ರೆ ಕಳೆದ ಬಾರಿಗಿಂತ ಕಡಿಮೆ ಸ್ಥಾನಗಳು ಬರ್ತವ ಅಂತ ನಿಮ್ಮ ಕಳೆದ ಬಾರಿಗಿಂತ ಕಡಿಮೆ ಸ್ಥಾನಗಳು ಬರ್ತವೆ ಅಂತನಾ ಸರ್ ನೀವು ಹೇಳ್ತಾ ಇರೋದು?
ಹಾಂ, ಯಾ ಇದು ಇದು ನೋಡಿ, ಒಂದು ಎಲೆಕ್ಷನ್ ಬಗ್ಗೆ ನನಗೆ ಪೂರ್ತಿಗೆ ಇದಿಲ್ಲ, ನನಗೆ ಗೊತ್ತಿರೋದೆಲ್ಲ ಬರೀ ಒಂದಿಷ್ಟು ನ್ಯೂಸ್ ಪೇಪರ್ ಓದೋದು ಅಷ್ಟೇ. ರಾಜಕೀಯದಲ್ಲಿರೋರ್ಗೂ ಕೂಡ ಪೂರ್ತಿಯಾಗಿ ಎಷ್ಟು ಇದು ಆಗಲ್ಲ. ಕೆಲವು ಇದರೊಳಗೆ ನಮಗೆ ಗ್ಯಾರಂಟಿ ಆಗುತ್ತೆ, ಇನ್ನು ಕೆಲವರು ಇದರಲ್ಲಿ ಆಗಲ್ಲ. ಉದಾಹರಣೆಗೆ ನಾನು ಈಗೊಂದು ಎರಡು ತಿಂಗಳು ಮೂರು ತಿಂಗಳ ಹಿಂದೆ ನಾನು ಇದಕ್ಕೆ ಹೋಗಿದ್ದೆ, ಇಲ್ಲಿ ಉತ್ತರ ಭಾರತಕ್ಕೆ ಹೋಗಿದ್ದೆ.
ಅಯೋಧ್ಯೆಗೆ. ಕಾಶ್ ಇದು ಅಯೋಧ್ಯೆ.
ಆ ನಮ್ಮ ಆವಾಗ ಅಲ್ಲಿಯ ಚೀಫ್ ಚೀಫ್ ಮಿನಿಸ್ಟರ್ ಇದ್ದಾರಲ್ಲ, ಹೇಗಿರಬೇಕು ಅಂದರೆ ಅಂಥ ಚೀಫ್ ಮಿನಿಸ್ಟರ್ ಇದುವರೆಗೆ ನಮ್ಮ ಇದರೊಳಗೆ ಯಾರೂ ಇಲ್ಲ. ಅವ್ರಿಗೆ ಎಲ್ಲನೂ ಗೊತ್ತಿದೆ, ಎಷ್ಟು ಬಿಗಿಯಾಗೂ ಗೊತ್ತಿದೆ. ಏನು ಪ್ರಶ್ನೆಗಳು ಕೇಳಿದ್ರು, ನಾನು ಎಷ್ಟೋ ಪ್ರ ಕೆಲವು ಪ್ರಶ್ನೆಗಳನ್ನು ಕೇಳಿದೆ, ಅವ್ರಿಗೆ ತಕ್ಷಣ ಆನ್ಸರ್ ಹೇಳ್ತಾರೆ ಅವ್ರಿಗೆ ಇದರೊಳಗೆಲ್ಲನೂ. ಅಷ್ಟು ಪವರ್ಫುಲ್ಲಾದ ಚೀಫ್ ಮಿನಿಸ್ಟರ್ ಇದು ಇದುವರೆಗೆ ಏನೂ ಇಲ್ಲ. ಅಂಥ ಕಡೆಯಲ್ಲೆಲ್ಲ ನಾವು ಗ್ಯಾರಂಟಿನೇ ಹೇಳಿಬಿಡ್ಬೋದು ಅಷ್ಟೆ. ಇದರೊಳಗೆ ಉತ್ತರ ಭಾರತದಲ್ಲಿ ಗ್ಯಾರಂಟಿನೇ ಹೇಳ್ಬೋದು ಅಷ್ಟೇ. ಇಲ್ಲಿ ಸ್ವಲ್ಪ ಇದು ಸ್ವಲ್ಪ ಆ ಕಡೆಗೂ ಈ ಕಡೆಗೂ ಅಂತ ಅನ್ಸು ಅನಿಸುತ್ತೆ. ಇಷ್ಟಕ್ಕೂ ರಿಸಲ್ಟ್ಸ್ ಬಂದಾಗ ಹೇಗೆ ಅಂತ ಅನ್ನೋದು ಹೇಳೋಕ್ಕಾಗಲ್ಲ.
ಸರ್, ಈಗ ಮೈಸೂರಿಗೆ ಮೈಸೂರಿಗೆ
ಈಗ ಮೋದಿ ಮೋದಿಯಲ್ಲೇ
ಮಹಾರಾಜರ ಮೈಸೂರಲ್ಲಿ ಮೋದಿ, ಕರ್ನಾಟಕದಲ್ಲಿ ಮೋದಿ ಅಲೆ ಕಮ್ಮಿ ಆಗಿದೆ ಅಂತ ಅನ್ಸುತ್ತೆ ಸರ್?
ಮೈಸೂರಿಗೆ ಬರೋದಾದ್ರೆ ಯದ್ವೀರ್
ಏನು
ಕರ್ನಾಟಕದಲ್ಲಿ ಮೋದಿ ಅವರ ಅಲೆ ಕಮ್ಮಿ ಆಗಿದೆ ಅಂತ ಅನ್ಸುತ್ತಾ?
ಗೊತ್ತಿಲ್ಲ, ಅದು ಗೊತ್ತಿಲ್ಲ ಅದು
ಸರ್, ಈಗ ಮೈಸೂರಿನಲ್ಲಿ ಯದುವೀರ್ ಅವ್ರನ್ನ ಬಿಜೆಪಿ ಅಭ್ಯರ್ಥಿಯಾಗಿ ಮಾಡಿದ್ದಾರೆ, ತಮ್ಮ ಅಭಿಪ್ರಾಯ ಏನು ಸರ್?
ಏನು.